ಇಲ್ಲಿ ಟೇಕಂಚಿ ಎಂಬ ಕ್ಷೇತ್ರವು ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು. ದೇವರ ಮುಂದೆ ಆ ಭೃಗುಶಿಲೆ ಇದೆ, ಅದಕ್ಕೆ ಸರ್ವಮೋಕ್ಷ. ಕಂಚಿಗೆ ಹೋಗದೆ ಇದ್ರೂನು ಇಲ್ಲಿ ಎಲ್ಲಾ ಪಕ್ಷಿ ದೋಷ, ಸರ್ಪದೋಷ, ಆ ಗರುಡ ಪಕ್ಷಿ ದೋಷ ಎಲ್ಲ ಇಲ್ಲಿ ನಿವಾರಣೆ ಆಗತ್ತೆ. ನಾಲ್ಕು ದಿಕ್ಕಿಗೆ ನಾಲ್ಕು ಆಂಜನೇಯ ಇದೆ. ಇಲ್ಲಿ ವಿಶೇಷವಾಗಿ ದ್ವಾರಪಾಲಕಗಳು ಇದ್ದಂಗೆ ಈ ಗ್ರಾಮಕ್ಕೆ, ಟೇಕಂಚಿ ಗ್ರಾಮಕ್ಕೆ ನಾಲ್ಕು ಆಂಜನೇಯ ವಿಶೇಷವಾಗಿ ಇಟ್ ಇರ್ತಕ್ಕಂಥದ್ದು.
ನಾನಿವತ್ತು ಟೇಕಲ್ಗೆ ಬಂದಿದ್ದೀನಿ. ಇಲ್ಲಿ ತುಂಬಾ ಪುರಾತನ ದೇವಸ್ಥಾನಗಳು ಮತ್ತೆ ಇಲ್ಲಿ ಜನಗಳು ಹೇಳ್ತಾ ಇದಾರೆ ನೂರ ಎಂಟು ಬಾವಿ ಇದೆ, ನೂರ ಎಂಟು ದೇವಸ್ಥಾನಗಳಿದೆ, ಗುಹೆಗಳಿದೆ, ಮತ್ತೆ ಬೆಟ್ಟದ ಮೇಲೆ ಮಸೀದಿಗಳಿದೆ, ಅದ್ರ ಬಗ್ಗೆ ಎಲ್ಲ ಹೇಳ್ತಾ ಇದಾರೆ. ಮತ್ತೆ ಭೀಮನ್ ಪಾದ ಇದೆ ಅಂತ ಹೇಳ್ತಾ ಇದಾರೆ. ಇಲ್ಲಿ ಬಂದ್ಮೇಲೆ ನಮಗೂ ಗೊತ್ತಾಯ್ತು. ಆದ್ರೆ ನಂಗೆ ಈ ಟೇಕಲ್ ಬಗ್ಗೆ ನಂಗೆ ಅಷ್ಟು ನಾಲೆಡ್ಜ್ ಇಲ್ಲ. ಬನ್ನಿ ಇಲ್ಲಿ ಜನಗಳಿಗೆ ಕೇಳಿ ತಿಳ್ಕೊಳ್ಳೋಣ. ಅವ್ರು ಹೇಳಿ ಏನ್ ಹೇಳ್ತಾರೋ ಅದನ್ನ ನಾನು ನಿಮ್ಗೆ ತೋರ್ಸಕ್ ಪ್ರಯತ್ನ ಬೀಳ್ತೀನಿ. ಇಲ್ಲಿ ಏನ್ ಸತ್ಯ ಘಟನೆಗಳು, ಏನ್ ಇಲ್ಲಿ ಏನೇನ್ ಆಗಿದೆ ಎಲ್ಲ ನಿಮ್ಗೆ ಪ್ರತಿಯೊಂದು ತೋರಿಸ್ತೀನಿ. ಬನ್ನಿ ನನ್ನ ಜೊತೆಲಿ.
ಸರ್, ಇದು ಹಳೆ ಕಾಲದ್ದು, ಇನ್ನ ಒಳಗಡೆ ಓಪನ್ ಇತ್ತಿದ್ದು.
ಓಕೆ. ಓಕೆ. ಆ ಸುರಂಗ ಮಾರ್ಗ ದಾರಿ ಇದೆನಾ?
ಬಟ್ ಈಗ ಯಾರೋ ಹಾ ಇದೆ ಸರ್. ಇದು ಇಲ್ಲಿ ಇಲ್ಲಿಂದ ಬೆಟ್ಟವರೆಗೂ
ಓಕೆ
ಸರ್, ಇದು ಕಳ್ತನ ಆಗುತ್ತಂತ ರೀಸೆಂಟ್ ಆಗಿ ಇವಾಗ ಮುಚ್ಚಿರೋದು ಸರ್.
ಹೋಗುತ್ತೆ. ಈ ರೀಸೆಂಟ್ ಆಗಿ
ಇದು ಈಗ
ಓಕೆ.
ಮುಚ್ಚಿರೋದು ನೋಡಿ ಬೇಕಾದ್ರೆ.
ರೀಸೆಂಟ್ ಆಗಿ ಇವಾಗ ಮುಚ್ಚಿರೋದು ಇದೆಲ್ಲ ಈಗ ಮುಚ್ಚಿರೋದು ಸರ್. ಇಲ್ಲಿ ಒಳಗಡೆ ಹೋಗಿ ನಾವು ಅಲ್ಲಿ ಇನ್ನೊಂದು ಡೋರ್ ಇದೆ, ಅಲ್ಲಿವರೆಗೂ ಕೂತ್ಕೊಂತ ಇದ್ರಿ ಸರ್ ನಾವು
ಹಾ.
ಅಲ್ಲಿವರೆಗೂ ಕುತ್ಕೊಂಡು ಬರ್ತಾ ಇದ್ವಿ.
ಬರ್ತಾ ಇದ್ರಿ ನಾವು.
ಬಟ್ ಅಲ್ಲಿ ಯಾರೋ ಓಪನ್ ಮಾಡಿದ್ರೆ ಅದರಿಂದ ಇಲ್ಲಿ ಕಳ್ತನ ಆಗ್ಬಿಟ್ಟು ಅಂತ.
ಹಾ, ಕಳ್ತನ ಆಗುತ್ತಂತ ಈಗ ಕ್ಲೋಸ್ ಮಾಡಿರೋದು
ಓಕೆ ಓಕೆ
ಸರ್. ಇದು ದೇವಸ್ಥಾನ ಇದು ತುಂಬಾ ಹಳೆ ವರ್ಷ ಸರ್ ಹೇಳ್ಬೇಕಂದ್ರೆ.
ಓಕೆ
ಇಲ್ಲಿ ತುಂಬಾ ಮದ್ವೆಗಳು ನಡೆಯುತ್ತೆ, ತುಂಬಾ ಮದ್ವೆಗಳು ನಡೆಯುತ್ತೆ.
ಓಕೆ.
ಇದೇ ಪ್ಲೇಸ್ ಅಲ್ಲಿ ಇಲ್ಲೇ ನೂರಾರು ಮದ್ವೆ, ನೂರಾರು ಜನ ಮದ್ವೆ ಇಲ್ಲೇ ನಡೆದಿದೆ ಸರ್.
ಯಾವ ಯಾವ ಟೈಮಲ್ಲಿ ವಿಶೇಷತೆ ಜಾಸ್ತಿ ಇದೆ ಈ ದೇವಸ್ಥಾನದಲ್ಲಿ?
ಶಿವರಾತ್ರಿ ಸರ್.
ಓಕೆ, ಶಿವರಾತ್ರಿ ದಿನ.
ಶಿವರಾತ್ರಿಗೆ ಇಲ್ಲಿ ಎಲ್ಲಾ ತರನು ಫಂಕ್ಷನ್ ನಡೆಯುತ್ತೆ, ಎಲ್ಲಾ ತರನು ಆಕ್ಟಿವಿಟೀಸ್ ಎಲ್ಲಾ ನಡೆಯುತ್ತೆ ಸರ್. ಇಲ್ಲಿ ಎಲ್ಲಾ ತರನು ಮಾಡ್ತಾರೆ.
ಓಕೆ Okay okay.
ಇವಾಗ ಕೇಳಿ, ಇವಾಗ ಕೇಳಿ, ನನ್ನ ಹೇಳ್ರಿ ಸರ್, ನಾನು ಹೇಳ್ತೀನಿ.
ನೀರಾಗುತ್ತಾ ಇಲ್ಲಾಂದ್ರೆ ಏನ್ ಹೆಸರು?
ರಾಜಮ್ಮ.
ರಾಜಮ್ಮನ?
ಹ್ಮ್.
ಎಷ್ಟು ವಯಸ್ಸು ನಿಮ್ಗ?
ಎಪ್ಪತ್ತೈದು. ಹ್ಮ್ ಹ್ಮ್
ಎಪ್ಪತ್ತಾಗಿಬಿಟ್ಟದ. ಅಲ್ಲ, ಇವಾಗೂ ಬಿಂದಿಗೆಗಳಲ್ಲಿ ನೀರ್ ತಗೊಂಡ್ ಹೋಗ್ತಾ ಇದ್ದೀರಲ್ಲ ಕಲ್ಯಾಣಿಯಿಂದ, ಏನ್ ಕುಡಿಯೋಕ್ ತಗೊಂಡ್ ಹೋಗ್ತಾ ಇದ್ದೀರಾ?
ಹ್ಮ್ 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 ಕುಡಿಯಾಕೆ ಕುಡಿಯಾಕೆ.
ಹಾ ಹಾ, ಆ ಕಾಲದಿಂದ ಕುಡಿಯೋಕ್ ತಗೊಂಡ್ ಹೋಗ್ತಾ ಇದ್ದೀರಾ?
ಹ್ಮ್. ಆ ಕಾಲದಿಂದ ನೀರಿದೆ ಕುಡಿಯೋದು ಈ ಕಾಲದಾಗ.
ಅಂದ್ರೆ ನೀವು ಚಿಕ್ಕ ಮಕ್ಳಿದ್ದಾಗಿಂದ ತಗೊಂಡ್ ಹೋಗ್ತಾ ಇದ್ದೀರ ನೀರನ್ನ.
ಹ್ಮ್ ಹೌದು,
ಟೇಕಲಲ್ಲಿ ಇವಾಗ ಇದೇ ನೀರು ಕುಡಿತಾರ ಜನ?
ಇದೇ ನೀರು ಕುಡಿಯೋದು.
ಹೌದಾ?
ಅಲ್ಲ, ಊರೆಲ್ಲ ಇದೇ ನೀರೇ ಕುಡಿಯೋದು.
ಹಾ, ಅಂದ್ರೆ ಸುಮಾರು ಎಷ್ಟು ವರ್ಷಗಳಿಂದ ಇರ್ಬೋದು ಇದು ಕಲ್ಯಾಣಿ?
ಹ್ಮ್. ನಮ್ಗೂ ಚಿಕ್ಕ, ನಾವು ಚಿಕ್ಕವ್ರದ್ದು ಅದ್ರಕ್ ಮುಂದಿನ ಐತಿ ಈ ಬಾವಿ.
ಹೌದಾ? ಇಲ್ಲಿ ಎಷ್ಟು ದೇವಸ್ಥಾನಗಳಿವೆ? ಏನೋ ಐಡಿಯಾ ಐತಾ ನಿಮ್ಗ?
ನೂರೊಂದು ಬಾವಿ, ನೂರೊಂದು ದೇವಸ್ಥಾನ ಇರೋದು ಈ ಊರಲ್ಲಿ.
ಹಾ ಹಾ, ಇವಾಗೆಲ್ಲ ಪೂಜೆಗಳು ಮಾಡ್ತಾರ
ಈ ಪೂಜೆಗಳೆಲ್ಲ ಮಾಡ್ತಾವ್ರೆ, ಇದ್ದವ್ ಇದ್ದೋಗ್ಬಿಡ್ತಾವೆ.
ಹಾ, ಹೌದಾ?
ಹ್ಮ್
ಅಂದ್ರೆ ಕೆಲವು ದೇವಸ್ಥಾನಗಳಲ್ಲಿ ಪೂಜೆ ನಡೀತಾ ಇದೆ.
ಹ್ಮ್ ನಡೀತಾ ಇದೆ.
ಅವ್ರು ಈ ಬಾವಿ ನೀವು ಹೋಗು ಇವ್ರು ಕುಡಿತಾರೆ.
ಇವಾಗೂ ಬಾವಿಗೆ ದೇವ್ರ ದೇವಸ್ಥಾನಕ್ಕೆ ಎತ್ಕೊಂಡು ಹೋಗ್ತಾರೆ.
ಹೌದಾ? ಇಲ್ಲಿಂದಾನೇ ದೇವಸ್ಥಾನಕ್ಕ
ಇದೇ ನೀರು. ಹೌದು. ಹ್ಮ್ ಹ್ಮ್
ಆ ಶಿವಲಿಂಗದ ಮೇಲೆ ಅಭಿಷೇಕ ಮಾಡ್ತಾರ, ಇದೇ ನೀರು ತಗೊಂತಾರ?
ಹ್ಮ್ ಇದೇ ನೀರು, ಇದೇ ನೀರೇ ತಕೊಂಡ್ ಹೋಗೋದು.
ಓಕೆ.
ಇವಾಗೂನು?
ಇವಾಗೂ ತಕೊಂಡ್ ಹೋಗ್ತಾರೆ.
ಹೌದಾ?
ಬೆಳಗ್ಗೆ ಅಷ್ಟೊತ್ತಿಗೆಲ್ಲ ಬರ್ತಾರೆ ನೀರು.
ಹಾ ಹಾ, ಏನೋ ಡೈಲಿನಾ ಇಲ್ಲ ಯಾವಾಗ ಯಾವಾಗ?
ಹ್ಮ್ ಇಲ್ಲ, ಡೈಲಿ ಬರ್ತಾರೆ.
ಡೈಲಿ ಬರ್ತಾರಾ?
ಹ್ಮ್ ಡೈಲಿ ಬರ್ತಾರೆ.
ಹ್ಮ್, ಸರಿ ಅಜ್ಜಿ.
ಆಯ್ತು.
ಸ್ವಾಮಿ, ನಾವು ಬೊಂಬಾಟ್ ಯೂಟ್ಯೂಬ್ ಚಾನಲ್ ಬಂದಿದ್ದೀವಿ. ನಮ್ಗೆ ಇಲ್ಲಿ ಟೇಕಲ್ ಬಗ್ಗೆ, ಈ ದೇವಸ್ಥಾನ ಹಿನ್ನೆಲೆಗಳ ಬಗ್ಗೆ, ಅದೇ ಇಲ್ಲಿ ಚರಿತ್ರೆ ಬಗ್ಗೆ ನಮ್ಗೆ ಅಷ್ಟು ಪೂರ್ತಿಯಾಗಿ ನಮ್ಗೆ ಗೊತ್ತಿಲ್ಲ. ನಿಮ್ಗೆ ಏನ್ ಗೊತ್ತಿದೆ ನಮ್ ಸ್ವಲ್ಪ ನಮ್ ವೀಕ್ಷಕರಿಗೆ ಸ್ವಲ್ಪ ತಿಳಿಸ್ಕೊಡಿ ಸ್ವಾಮಿ.
ಶ್ರೀಯಕಾಂತಾಯ ಕಲ್ಯಾಣ ನಿಧಯೇ ನಿಧೇರ್ಚನಾಂ ಶ್ರೀಮದ್ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ ಮಂಗಳಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಳಂ. ಶ್ರೀ ಆಗಮಾರ್ಥ ಶ್ರೀಮದ್ ವಿಕನಸ ಮಹಾಗುರವೇ ನಮಃ. ಇಲ್ಲಿ ಟೇಕಂಚಿ ಎಂಬ ಕ್ಷೇತ್ರವು ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು. ಟೇಕಂಚಿ ಕ್ಷೇತ್ರ ಲಕ್ಷ್ಮೀ ವರದರಾಜಸ್ವಾಮಿ ದೇವರು ಕಂಚಿಗನ ಗುಲಗಂಜಿಯಷ್ಟು ಜಾಸ್ತಿ ಅಂತಾರೆ ಈ ದೇವಸ್ಥಾನದಲ್ಲಿ. ಅಂದ್ರೆ ದೇವರ ಕೈಯಲ್ಲಿ ಗುಲಗಂಜಿ ಇದೆ. ಆ ನೂರ ಒಂದು ಬಾವಿ, ನೂರ ಒಂದು ಲಿಂಗ, ನೂರ ಒಂದು ಕ್ಷೇತ್ರ ಇದೆ. ಆ ನೂರ ಒಂದು. ಇಲ್ಲಿ ವರದರಾಜ ಸ್ವಾಮಿ ಬಹಳ ವಿಶೇಷವಾಗಿ ಅಂದ್ರೆ ದೇವರ ಮುಂದೆ ಆ ಭೃಗುಶಿಲೆ ಇದೆ. ಅದಕ್ಕೆ ಸರ್ವಮೋಕ್ಷ. ಕಂಚಿಗೆ ಹೋಗದೆ ಇದ್ರೂನು ಇಲ್ಲಿ ಎಲ್ಲಾ ಪಕ್ಷಿ ದೋಷ, ಸರ್ಪದೋಷ, ಆ ಗರುಡ ಪಕ್ಷಿ ದೋಷ ಎಲ್ಲ ಇಲ್ಲಿ ನಿವಾರಣೆ ಆಗತ್ತೆ. ಬಹಳ ವಿಶೇಷವಾಗಿರೋದು ಏನಂದ್ರೆ ವರದರಾಜ ಸ್ವಾಮಿಯಲ್ಲಿ ಗುಲಗಂಜಿ ಇರೋದ್ರಿಂದ ಬಹಳ ವಿಶೇಷವಾಗಿದೆ. ಅಂದ್ರೆ ಪಕ್ಕದಲ್ಲಿ ಭೃಗುಮಾ ಋಷಿಗಳು ಪೂಜೆ ಮಾಡುತ್ತಾ ವಿಶೇಷವಾಗಿ ಚೋಳರ ಮಹಾರಾಜರಿಗೆ ಸಂತಾನ ಭಾಗ್ಯಕ್ಕೋಸ್ಕರ ಇಲ್ಲಿ ದೇವಸ್ಥಾನ ಪ್ರತಿಷ್ಠೆ ಮಾಡಿದ್ದಾರೆ. ಅವರು ವಿಶೇಷವಾಗಿ ಮಾಡಿಸಿರ್ತಕ್ಕಂಥದ್ದು ಇಲ್ಲಿ ದೇವಸ್ಥಾನ. ಇಲ್ಲಿ ಏನಿದೆ ಅಂದ್ರೆ ಪಕ್ಕದಲ್ಲಿ ಕ್ಷೇತ್ರ ಆ ಕೂರ್ಮಾದ್ರಿ ಬೆಟ್ಟ ಇದೆ, ಆ ಹೇಮಾದ್ರಿ ಬೆಟ್ಟ ಇದೆ. ಬಹಳ ವಿಶೇಷವಾಗಿದೆ. ಲಕ್ಷ್ಮೀ ವರದರಾಜ ಸ್ವಾಮಿಯವರು ಬಹಳ ವಿಶೇಷವಾಗಿರ್ತಕ್ಕಂಥ ಕೈಯಲ್ಲಿ ಗುಲಗಂಜಿ ಇರೋದ್ರಿಂದ ಆದ್ರಿಂದ ಬಹಳ ವಿಶೇಷವಾಗಿದೆ. ಇಲ್ಲಿ ನೂರ ಎಂಟು ಬಾವಿ, ನೂರ ಎಂಟು ಲಿಂಗ, ನೂರ ಎಂಟು ದೇವಸ್ಥಾನ, ಆಮೇಲೆ ನಾಲ್ಕು ದಿಕ್ಕಿಗೆ ನಾಲ್ಕು ಆಂಜನೇಯ ಇದೆ. ಇಲ್ಲಿ ವಿಶೇಷವಾಗಿ ದ್ವಾರಪಾಲಕಗಳು ಇದ್ದಂಗೆ ಈ ಗ್ರಾಮಕ್ಕೆ, ಟೇಕಂಚಿ ಗ್ರಾಮಕ್ಕೆ ನಾಲ್ಕು ಆಂಜನೇಯ ವಿಶೇಷವಾಗಿ ಇರ್ತಕ್ಕಂಥದ್ದು ಬಹಳ ವಿಶೇಷವಾಗಿ. ಅದರಲ್ಲಿ ಮೂರಿದೆ, ಒಂದು ಇಲ್ಲ. ಒಂದು ಪೂರ್ವಕ್ಕಿದೆ, ಒಂದು ಪಶ್ಚಿಮಕ್ಕಿದೆ, ಒಂದು ಉತ್ತರಕ್ಕಿದೆ. ಮೂರು ದೇವಸ್ಥಾನ ಇದೆ. ಬಹಳ ವಿಶೇಷವಾಗಿದೆ. ಗ್ರಾಮದಲ್ಲಿ ಪಟಾಲಮ್ಮ ದೇವಸ್ಥಾನನೂ ಇದೆ, ಅದು ಗ್ರಾಮ ದೇವತೆ. ಆಂಜನೇಯ ವಿಶೇಷವಾಗಿ ಇರ್ತಕ್ಕಂಥದ್ದು, ಬಹಳ ವಿಶೇಷವಾಗಿ ಆಂಜನೇಯ ಸ್ವಾಮಿ ಇರ್ತಕ್ಕಂಥದ್ದು. ಇಲ್ಲಿ ವಿಶೇಷ ಏನಂದ್ರೆ ಭೃಗುಮಾ ಋಷಿಗಳು ಇರೋದ್ರಿಂದ ಇಲ್ಲಿ ವಿಶೇಷ ಸರ್ವ ಶಕ್ತಿ ಉಳ್ಳದ್ದು, ಬಹಳ ಲೋಪ ಇಲ್ಲ ದೇವಸ್ಥಾನ, ಬಹಳ ವಿಶೇಷವಾಗಿ ಇರ್ತಕ್ಕಂಥ. ಚೋಳರ ಮಹಾರಾಜರ ಕಾಲದಲ್ಲಿ ಬಹಳ ವಿಶೇಷವಾಗಿ ನಡೀತಾ ಇತ್ತು. ಹಾಗೆ ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ಬಹಳ ಚಿನ್ನದ ನಾಣ್ಯಗಳು ಬರುತ್ತಲ್ಲ ವಿಜಯನಗರ ಕಾಲದಲ್ಲಿ ನಾಣ್ಯಗಳು, ಅದರಲ್ಲಿ ಸಹಸ್ರ ಕುಂಕುಮಾರ್ಚನೆ ಮಾಡ್ತಾ ಇದ್ರು ದೇವರಿಗೆ. ಆಮೇಲೆ ಭೃಗುಮಾ ಋಷಿಗಳು ಆ ಸುರಂಗದಿಂದ ಮಾರ್ಗದಿಂದ ಬಂದು ಪಾರಿಜಾತ ಪುಷ್ಪವನ್ನು ಇಟ್ಟು ಪೂಜೆ ಮಾಡ್ತಾ ಇದ್ರು. ಬಹಳ ವಿಶೇಷವಾಗಿ ಮಾಡ್ತಾ ಇದ್ರು. ಆದ್ರಿಂದ ಇಲ್ಲಿ ಮೋಕ್ಷ ವರದರಾಜ ಸ್ವಾಮಿಗೆ ಸಕಲ ಇಷ್ಟಾರ್ಥ ಫಲಗಳು ಬಹಳ ವಿಶೇಷವಾಗಿ ಕೊಡ್ತಾ ಕೊಡ್ತದೆ. ಬಹಳ ವಿಶೇಷವಾಗಿದೆ ದೇವಸ್ಥಾನ ಇದು.
ಸ್ವಾಮಿ, ನೀವ್ ಹೇಳ್ತಾ ಇದ್ರಿ ಇವಾಗ ಟೇಕಾಜಿ ಅಂತ, ಟೇಕಲ್ಜಿ ಅಂತ, ಟೇಕಂಚಿ ಅಂತ.
ಟೇಕಂಚಿ,
ಇಲ್ಲಿ ಇವಾಗ ನಾನ್ ಕೇಳ್ಪಟ್ಟಿದ್ದು ಟೇಕಲ್ ಟೇಕಲ್ ಅಂತ ಹೇಳ್ತಾರೆ.
ಇದು ದಕ್ಷಿಣ ಕಂಚಿನೇ ಅಂತಾರೆ ಇದನ್ನ. ದಕ್ಷಿಣ ಕಂಚಿ ಅಂತಾರೆ ಇದು ಹಳೆಯ ಹೆಸರು, ದಕ್ಷಿಣ ಕಂಚಿ ಅಂತಾರೆ ಇದನ್ನ.
ಇದು ನಿಜವಾದ ಊರಿನ ಹೆಸರು ಟೇಕ ಟೇಕಂಚಿ.
ಟೇಕಂಚಿ, ಟೇಕಂಚಿ ಒಂದು ಕಂಚಿ ಅಂದ್ರೆ ತಮಿಳ್ನಾಡು ಹತ್ರ ಕಂಚಿಪುರಂ.
ಓಕೆ, ಟೇಕಂಚಿ. ಓಕೆ
ಎರಡನೇದು ಬಂದು ಉತ್ತನೂರು, ಮುಳಬಾಗಲ್ ರೋಡ್ ಅಲ್ಲಿ ಬರುತ್ತೆ ಉತ್ತನೂರು, ಉತ್ತಮ ಕಂಚಿ ಅಂತಾರೆ.
ಓಕೆ
ಇದು ಮೂರನೇದು ಟೇಕಂಚಿ ಅಂತ. ಈ ಮೂರು ವಿಗ್ರಹಗಳು, ಏಳು ವಿಗ್ರಹಗಳಿದೆ ವರದರಾಜ ಸ್ವಾಮಿದು. ಆದ್ರೆ ಬಹಳ ವಿಶೇಷವಾಗಿರ್ತಕ್ಕಂತ ಮೂಲ ವಿಗ್ರಹ ಬಂದು ಮೂರು ಕಡೆ ಇದೆ. ಒಂದು ಕಂಚಿ, ಒಂದು ಟೇಕಂಚಿ, ಒಂದು ಉತ್ತಮ ಕಂಚಿ. ಈ ಮೂರು ಬಹಳ ವಿಶೇಷವಾಗಿ. ಕಂಚಿದಲ್ಲಿ ವರದರಾಜ ಸ್ವಾಮಿ ಬಹಳ ವಿಶೇಷವಾಗಿದ್ದಾನೆ. ಉತ್ತನೂರಲ್ಲಿ ಪ್ರಯೋಗ ಚಕ್ರ ವರದರಾಜ ಸ್ವಾಮಿ ಇದ್ದಾನೆ. ಇಲ್ಲಿ ಟೇಕನ್ನಲ್ಲಿ ಈ ಭೃಗು ಸಮೇತ ವರದರಾಜ ಸ್ವಾಮಿ ಅಂತಾರೆ. ಅದಕ್ಕೆ ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು ದೇವರಲ್ಲಿ.
ದೇವಸ್ಥಾನದ ಬಗ್ಗೆ
ಈ ಟೇಕಂಜಿನೇ ನಿಮ್ ಇವಾಗ ಟೇಕಲ್ ಟೇಕಲ್ ಅಂತ ಹೇಳ್ತಾ ಇದಾರೆ,
ಟೇಕಲ್ ಅನ್ನೋ ಗ್ರಾಮಕ್ಕೆ ಈ ಟೇಕಂಚಿಗೆ ಆ ಕಂಚಿಗೆ ಟೇಕಲ್ ಅನ್ನೋ ಗ್ರಾಮ ಗ್ರಾಮ ಅಂತ ಕರೀತಾರೆ.
ಟೇಕಲ್ ಅಂತ ಕರೀತಾರೆ. ಓಕೆ ಸರ್. ಸ್ವಾಮಿ, ಇವಾಗ ಈ ದೇವಸ್ಥಾನದ ಹಿನ್ನೆಲೆ ನಿಮ್ಗೆ ಏನಾದ್ರು ಶಾಸನಗಳು ಏನಾದ್ರು ಸಿಕ್ಕಿದೆ? ಯಾವ ಯಾವ ಇದರಲ್ಲಿ
ಹೊರೊಂದು ಕಾಲ.
ಪ್ರಾಚೀನ ಕಾಲಕ್ಕೆ ಇದೇ ಅದೇ ಹೇಳ್ತಾ ಇದ್ದೀನಿ, ಚೋಳ ಮಹಾರಾಜರ ಕಾಲದಲ್ಲಿ ದೇವರುಗಳನ್ನ ಇದ್ ಮಾಡ್ತಾ ಇದ್ರು.
ಯಾವ ಕಾಲದಲ್ಲಿ ಸ್ಥಾಪಿಸಿದ್ದಾರೆ?
ಇಲ್ಲಿ ಹಾಲ್ ಇದೆಯಲ್ಲ, ಈ ಹಾಲಲ್ಲಿ ಕೂತ್ಕೊಂಡು ಹೂವ ಕೇಳ್ತಾ ಇದ್ರು.
ಓಕೆ, ಅದೇ ಹೂವ ಹೊಲ ಕೊಡೋ ತರ.
ನೋಡಿ ಇಲ್ಲಿ ನೋಡಿ ಪ್ಲೇಸು ದೇವರು
ಓಕೆ ಓಕೆ, ಕಲ್ಯಾಣೋತ್ಸವ ಮಾಡೋ ತರ ಇದೆ.
ಹಾ ಇಲ್ಲೇ ಕೂತ್ಕೊಂಡು ದೇವರು ಹೂವ ಕೇಳ್ತಾ ಇದ್ರು.
ಓಕೆ,
ಏನನ್ನ ಕೋರಿಕೆಗಳಿತ್ತು ಅಂದ್ರುನು ಇಲ್ಲಿ ಕೂತ್ಕೊಂಡು ಇದ್ರ ಮೇಲೆ ಕೂತ್ಕೊಂಡು ಆ ಹತ್ತಿ ಕೂತ್ಕೊಂಡು ಇದ್ರ ಮೇಲೆ ಆ ಇಲ್ಲಿ ಕೂತ್ಕೊಂಡು ಅಲ್ಲಿಂದ ದೇವ್ರನ್ನ ಕೇಳ್ತಾ ಇದ್ರು.
ಇದ್ರ ಮೇಲೆ ಹತ್ಬೋದಾ ಸ್ವಾಮಿ? ಇದ್ರ ಮೇಲೆ ಹತ್ಬೋದಾ? ಬನ್ನಿ ಇಲ್ಲಿ ಬನ್ನಿ. ಓಕೆ,
ಕೇಳಿ ವಿಶೇಷವಾಗಿ ತಗೊಂತಾ ಇದ್ರು. ಬಹಳ ವಿಶೇಷವಾಗಿ ತಗೊಂಡು ಹ್ಮ್ ಹೂವ ಕೇಳ್ತಾ ಇದ್ರು. ಅಲ್ಲಿಂದ ಬಿಸಾಕ್ತಾ ಇತ್ತಂತೆ ಇಲ್ಲಿ ಹೂವ ಆಗಿನ ಕಾಲದಲ್ಲಿ.
ಅಲ್ಲಿಂದ ಇಲ್ಲಿಗೆ ಹೂವು ಬೀಳ್ತಾ ಇತ್ತು.
ಹ್ಮ್ ಅಲ್ಲಿಂದ ದೇವರನಿಂದ ಇಲ್ಲಿಗೆ ಬೀಳ್ತಾ ಇತ್ತಂತೆ ಹೂವ ಆಗಿನ ಕಾಲದಲ್ಲಿ. ರಾಜ ಮಹಾರಾಜರ ಕಾಲದಲ್ಲಿ, ಚೋಳ ಮಹಾರಾಜರಿಗೋಸ್ಕರನೇ ಚೋಳ ಮಹಾರಾಜರು ವಿಜಯನಗರ ಸಾಮ್ರಾಜ್ಯದಲ್ಲಿ ವಿಜಯನಗರ ಅವರು ಚೋಳರು ಬಂದೇ ಈ ದೇವಸ್ಥಾನ ಕಟ್ಸಿ ಇದ್ ಮಾಡಿಸಿ, ಪಾಂಡವರು ಇದೆಲ್ಲ ಇದು ವನವಾಸ ಇರೋದ್ರಿಂದ ಮೇಲೆ ಭೀಮನ್ ಗರಡಿ ಇದೆ, ಅದ್ರಿಗೆ ಹೋಗೋಕ್ ಆಗಲ್ಲ.
ಹಾ, ಓಕೆ
ಮೇಲೆ ಫೈವ್ ಕಿಲೋಮೀಟರ್ಸ್ ಹೋಗ್ಬೇಕು. ಭೀಮನ್ ಗರಡಿ ಭೀಮಾ ಅವರೆಲ್ಲ ಪಾಂಡವರು ಎಲ್ಲ ಇದ್ದಿದ್ದು, ಆದ್ರಿಂದ ಅವರು ಹೋಗಕ್ಕಾಗಲ್ಲ. ಅಲ್ಲಿ ಈ ದೇವಸ್ಥಾನ ಕಂಪ್ಲೀಟ್ ಮೇಲೆ ಬಾವಿ ಇದೆ. ಆ ಬಾವಿದಲ್ಲಿ ಎನಿ ಟೈಮ್ ನೀರಿರುತ್ತೆ, ಪುಷ್ಕರಣಿ ತರ. ಬೇಸಿಗೆ ಬರ್ಲಿ, ಮಳೆಗಾಲ ಬರ್ಲಿ, ಹ್ಮ್ ಮಾಮೂಲಿ ಕಾಲ ಚಳಿಗಾಲ ಬಂದ್ರು ನೀರು ಡ್ರೈ ಆಗಲ್ಲ. ಅಲ್ಲಿಂದ ಸುರಂಗ ಮಾರ್ಗದಲ್ಲಿ ಬಂದು ದೇವರಿಗೆ ಪೂಜೆ ಮಾಡ್ಕೊಂಡು ಕೊಡ್ತಾ ಇದ್ರು.
ಸ್ವಾಮಿ, ಈ ಸುರಂಗ ಮಾರ್ಗ ಎಲ್ಲಿಂದ ಎಲ್ಲಿ ಹೋಗಿರ್ಬೋದು ಅಂತ ನಿಮ್ಗೆ ಏನಾದ್ರು ಅಂದಾಜಿದ್ಯಾ?
ಸುರಂಗ ಮಾರ್ಗ ಇಲ್ಲಿಂದ ಏನಂದ್ರೆ ಬೆಟ್ಟದ ಮೇಲೆ ಕೊಟ್ಟಿದ್ದಾರೆ.
ಅಲ್ಲಿಗೆ ಸ್ಟಾಪ್ ಮಾಡಿದ್ದಾರೆ.
ನಾವು ಕೇಳ್ಪಟ್ವಿ ಮೈಸೂರುವರೆಗೂ ಹೋಗುತ್ತೆ ಈ ಸುರಂಗ ಮಾರ್ಗ ಅಂತ. ಈ ಊರು ಈ ಊರಿನಲ್ಲಿ ಯಾವಾಗಿಂದ ನಾವು ವಿಶೇಷ ಮಾಡ್ತಾ ಇದೀವಿ ಅವಾಗಿಂದ ಹೇಳ್ತಾ ಇದ್ದಾರೆ.
ಈ ಆಕ್ಚುಲಿ ಸುರಂಗ ಮಾರ್ಗ ಇದೆ, ಆ ಬೆಟ್ಟದ ಮೇಲಿನಿಂದ ಇದೆ. ಅಲ್ಲಿಂದ ಎಲ್ಲಿಗೆ ಹೋಗುತ್ತೆ ಗೊತ್ತಾ? ಬೆಟ್ಟದವರೆಗೂ ಸ್ಟಾಪ್ ಇದೆ. ಅಲ್ಲಿಂದ ರನ್ನಿಂಗ್ ಎಲ್ಲಿದೆ ಅಂತ ನಮಗೂ ಗೊತ್ತಿಲ್ಲ. ಅಲ್ಲಿ ಹಾ, ಇದೆ.
ಇವಾಗ ಈ ದೇವಸ್ಥಾನದಿಂದ ಸುರಂಗ ಮಾರ್ಗ ಇದೆಯಾ? ಎಲ್ಲಿದೆ ಸ್ವಾಮಿ?
ಈ ಸುರಂಗ ಮಾರ್ಗ ಬೆಟ್ಟಕ್ಕೆ ಹೋಗುತ್ತೆ. ಅಲ್ಲಿ ಇವ್- ಇವತ್ತು ರಾತ್ರಿ ಹನ್ನೆರಡು ಗಂಟೆಗೆ ನಾವು ಕಲ್ಲು ಹಾಕಿದ್ರೆ ನಾಳೆ ಬೆಳಗ್ಗೆ ಹನ್ನೆರಡು ಗಂಟೆಗೆ ಶಬ್ದ ಬರುತ್ತೆ ಅಂತ ನಮ್ಮ ಹಿರಿಯರು ತಾತರು ಅವರೇ ಹೇಳ್ತಾ ಇದ್ರು. ಹ್ಮ್ ಆದ್ರಿಂದ ಅದು ಬಹಳ ವಿಶೇಷವಾಗಿ ಇರ್ತಕ್ಕಂಥದ್ದು ದೇವರು ಹ್ಮ್ ಅಲ್ಲಿ ಬೆಟ್ಟದ ಮೇಲೆ.
ಯಾವ ದಿವಸಗಳಲ್ಲಿ ಇಲ್ಲಿ ವಿಶೇಷತೆ ಸ್ವಾಮಿ ದೇವಸ್ಥಾನ?
ಸರ್, ವೈಶಾಖ ಮಾಸ ಬಹಳ ವಿಶೇಷ. ಬ- ವೈ- ವೈಶಾಖ ಮಾಸದಲ್ಲಿ ಆ, ಜಾತ್ರೆ ನಡೆಯುತ್ತೆ, ಬಹಳ ವಿಶೇಷ. ಆ, ಶ್ರಾವಣ ಮಾಸ ಬಹಳ ವಿಶೇಷ. ಶ್ರಾವಣ ಮಾಸ, ವೈಶಾಖ ಮಾಸ ಎರಡು ವಿಶೇಷ, ಬ- ಭಾರಿ ವಿಶೇಷ. ಜಾತ್ರೆ ನಡೆಯೋದ್ರಿಂದ ಮೇ ತಿಂಗಳಲ್ಲಿ.
ಟೇಕಲ್ ಗ್ರಾಮದ ಭಕ್ತಾದಿಗಳು ಯಾರು ಹೇಳೋದು ಬಯಸ್ತಾರೆ ಸ್ವಾಮಿ?
ಟೇಕಲ್ ಗ್ರಾಮದ ಭಕ್ತಾದಿಗಳು ಏನಂತ ಹೇಳ್ತಾರೆ ಅವರು?
ನೀವು ಇಲ್ಲವರ ಸ್ವಾಮಿ?
ನಾವು
ಈ ಟೇಕಲ್ ಗ್ರಾಮದವರೇನಾ? ಓಕೆ, ಏನಾದ್ರು ನಿಮ್ ಕಡೆಯಿಂದ ಏನಾದ್ರು ಹೇಳ್ಬೇಕು ಅಂತ ಹೇಳಿದ್ರೆ ನಮ್ ಚಾನಲ್ ಕಡೆಯಿಂದ ಹೇಳಿ.
ಟೇಕಲ್ ಗ್ರಾಮಸ್ಥರು ಬಹಳ ಆತ್ಮೀಯರು, ಬಹಳ ಇದು ನಮಗೆಲ್ಲ ಹೊಂದಾಣಿಕೆ ಇದೆ
ನೀವು ಚಿಕ್ಕ ವಯಸ್ಸಿಂದ ನೋಡ್ಕೊಂಡು ಇಲ್ಲೇ ಬೆಳ್ದಿ ಹುಟ್ಟಿ ಬೆಳ್ದಿ
ನೀವು ಎಷ್ಟು ವರ್ಷದಿಂದ ಪೂಜೆ ಮಾಡ್ತೀರಿ?
ಸರ್. ನಾವು ತಲಾಂತರ ಸರ್, ಅದು ತಲಾಂತರ.
ಅಂದ್ರೆ ನಿಮ್ಮ ಮುತ್ತಾತ ಆ ಕಡೆಯಿಂದ
ಹಾ, ಅವ್ರ ತಲಾಂತರ. ಹಾ ಹಾ
ತಲತಲಾಂತರಗಳಿಂದ ನೀವೇ ಪೂಜೆ ಮಾಡ್ಕೊಂಡ್ ಬರ್ತಾ ಇದೀರಾ.
ನೀವು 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 ಬಂದು ಎಷ್ಟು ವರ್ಷದಿಂದ ಪೂಜೆ ಮಾಡ್ತೀರಿ?
ನಾವು ಬಂದು ಅದೇ ನಮ್ಮ ತಲಾಂತರ ನಾಲ್ಕು ಐದು ಆಗಿದೆ. ಹ್ಮ್.
ನಿಮ್ಗೆ ಏನು ಅನ್ಸ್ತದೆ? ಇವ್ರ ಇವ್ರ ಕಡೆ ಪೂಜೆ ಮಾಡ್ತೀರಲ್ಲ, ನಿಮ್ ಕಡೆ ಸುತ್ತಮುತ್ತ ನಿಮ್ಗೆ ಏನು ಅನ್ಸ್ತದೆ? ಜನ ಯಾವ ತರ
ನಮ್ಗೆ ಆತ್ಮೀಯರೇ ಸರ್, ಎಲ್ಲರೂ ಆತ್ಮೀಯರೇ, ನಮ್ಗೆಲ್ಲರೂ ಆತ್ಮೀಯರೇ. ನಮ್ಗೆ ಯಾರು ತೊಂದರೆ ಮಾಡೋದು ಅಂತದ್ದು ಏನಿಲ್ಲ. ಈ ಕಡೆ ಮುಸ್ಲಿಮ್ಸ್ ಬಾಂಧವರು ಇರ್ಬೋದು, ಈ ಕಡೆ ಹಿಂದೂ ಬಾಂಧವರು ಇರ್ಬೋದು, ಅವ್ರು ಯಾರು ಇಲ್ಲಿ ನಮ್ಗೇನಿಲ್ಲ, ಎಲ್ಲ ಆತ್ಮೀಯರೇ.
ಎಲ್ಲ ಒಗ್ಗಟ್ಟಿ
ಎಲ್ಲ ಒಗ್ಗಟ್ಟಾಗಿ ಇದೀರಾ, ಒಂದೇ ಫ್ಯಾಮಿಲಿ ತರ ಇದೀರಾ.
ಒಗ್ಗಟ್ಟಾಗೆ ಇದೆ. ಜಾತ್ರೆ ಮಾಡಿದ್ರೆ ಅವರು ಬರ್ತಾರೆ,
ಅವರು ಬರ್ತಾರೆ ಮುಸ್ಲಿಂ ಅಂದ್ರು ನಿಮ್
ಬರ್ತಾರೆ, ತೊಂದ್ರೆ ಇಲ್ಲ. ಬರ್ತಾರೆ ಇಲ್ಲೆಲ್ಲ ಬಂದು ಆತ್ಮೀಯರು ಬಹಳ ವಿಶೇಷ.
ಅದೇ ಸ್ವಾಮಿ ನಮಗೂ ಬೇಕಾಗಿರೋದು, ಒಗ್ಗಟ್ಟಾಗಿದ್ರೆ ಸಾಕು.
ಎಲ್ಲ ಒಗ್ಗಟ್ಟಿದ್ರೆ ಸ್ವಾಮಿ ಓದೋದು
ಒಗ್ಗಟ್ಟ ಈ ಗ್ರಾಮದಲ್ಲಿ ಮಾತ್ರ ಮುಸ್ಲಿಮ್ಸರು ಹಿಂದೂಗಳು ಒಂದೇ ತರ. ಅವರು ಕೈ ಚಾಚ್ತಾರೆ, ನಾವು ಕೈ ಚಾಚ್ತೀವಿ ಅವ್ರಿಗೆ.
ಎಲ್ಲ ಒಗ್ಗಟ್ಟು ಮಾಡಿ ಒಂದು ಜಾತ್ರೆ.
ಒಗ್ಗಟ್ಟಲ್ಲೇ ಮಾಡ್ತಾರೆ ಇಲ್ಲಿ, ಒಗ್ಗಟ್ಟಿನಲ್ಲೇ ಇದು ಎಂತ ಬಹಳ ವಿಶೇಷವಾಗಿ.
ಧನ್ಯವಾದ ಸ್ವಾಮಿ.
ಈ ಗ್ರಾಮದ ಹಿನ್ನೆಲೆ ಸರ್, ಎ ಮಾದರಿ ಗೋ ಮಾದರಿ ಎರಡು ಬೆಟ್ಟಗಳು. ಇದು ಬಂದು ಮಧ್ಯೆ ಬಂದು ಮುಳಬಾಗ್ಲು ನಮ್ಗೆ ರಾಜಧಾನಿ ಮುಳಬಾಗ್ಲು. ಈ ಮುಳಬಾಗ್ಲು ರಾಜಧಾನಿಯಲ್ಲಿ ಬಂದು ಕೃಷ್ಣದೇವರಾಯರು ಬಂದ್ರು. ಬಂದು ಮುಳಬಾಗ್ಲು ಅದೆಲ್ಲನೂ ಫುಲ್ ಇಂಪ್ರೂವ್ ಮಾಡಿ ಇಲ್ಲಿ ಒಬ್ರು ರಾಜರು ಇದ್ರು. ಇಲ್ಲಿ ಇಲ್ಲಿ ವರದರಾಜರಂತ ಈ ಈ ಊರಲ್ಲಿ ವರದರಾಜ ಅಂತ ಒಬ್ರು, ನೂರೊಂದು ಬಾವಿ, ನೂರೊಂದು ದೇವಸ್ಥಾನ, ನೂರೊಂದು ಲಿಂಗು, ಇಷ್ಟೊಂದು ಪ್ರತಿಷ್ಠಾಪನೆ ಇಲ್ಲಿ ಮಾಡಿದ್ರು. ಮಾಡಿ ಅವರೆಲ್ಲಾನು ಎಲ್ಲ ಬಿಟ್ಟು ಹೋದ್ರು. ಬಿಟ್ಟು ಹೋದ್ಮೇಲೆ ಇವ್ರು ಬಂದ್ರು ಮೊಘಲರು. ಮೊಘಲರು ಬಂದ್ಮೇಲೆ ಇಡೀ ನಮ್ಮ ರಾಜ್ಯನ ಎಲ್ಲಾ ಕಡೆನೂ ಧ್ವಂಸ ಮಾಡಿ ಬಂದ್ರು ಅವರು. ಧ್ವಂಸ ಮಾಡಿ ಬಂದಾಗ ಏನಾಯ್ತು, ಅವ್ರು ಹೋದ್ರು. ಅವ್ರು ಹೋದ್ಮೇಲೆ ಹೈದರಾಲಿ ಬಂದ.
ಹೈದರಾಲಿ ಹದ್ನಾಲ್ಕು ವರ್ಷ ರಾಜಭಾರ ಮಾಡ್ದ. ಆ ರಾಜಭಾರ ಮಾಡಿದಾಗ ಅವನು ಇರೋದು ಬರೋದೆಲ್ಲ ಹಾಳು ಮಾಡಿದ. ಅವನು ಹೋದ್ಮೇಲೆ ಇವನ್ ಮಗ ಬಂದ, ಯಾರೋ ಟಿಪ್ಪು ಸುಲ್ತಾನ್. ಇವನ್ ಹಿಂದೂ ದೇವಸ್ಥಾನಗಳೆಲ್ಲ ಹಾಳು ಮಾಡಿ ಆಮೇಲೆ ನಮ್ಮ ಹಿಂದೂ ದೇವಸ್ಥಾನಗಳ ಮೇಲೆ ಕಟ್ಟಿ ಇವೆಲ್ಲ ನಾಶನ ಮಾಡಿ ಎಲ್ಲ ಹಾಳಾಗೋಯ್ತು. ಮತ್ತೆ ನಮ್ಮವ್ರ ಸ್ವತಂತ್ರ ಬಂದ್ಮೇಲೆ ಇವ್ರೇನ್ ಮಾಡಿದ್ರು, ಒಂದೊಂದು ಒಂದೊಂದೇ ಎಲ್ಲ ಇಂಪ್ರೂವ್ ಮಾಡ್ಕೊಂಡ್ ಬರ್ತವ್ರೆ. ಇನ್ನ ಒಂದ್ ನೂರೊಂದ್ ದೇವಸ್ಥಾನ, ನೂರೊಂದ್ ಬಾವಿನಲ್ಲಿ ಇಲ್ಲಿ ಏನಿಲ್ಲ, ಎಲ್ಲ ಒಂದ್ ಐದ್ ದೇವಸ್ಥಾನ. ಒಂದು ಲಕ್ಷ್ಮೀ ವರದಸ್ವಾಮಿ ದೇವಸ್ಥಾನ, ಒಂದು ಈಶ್ವರನ ದೇವಸ್ಥಾನ, ಮೂರ್ ಕಡೆ ಆಂಜನೇಯನ ದೇವಸ್ಥಾನ, ಒಂದು ಯಲ್ಲಮ್ಮನ ದೇವಸ್ಥಾನ, ಒಂದು ಗಂಗಮ್ಮನ ದೇವಸ್ಥಾನ, ಮಧ್ಯೆ ಮೊನ್ನೆ ಒಂದ್ ದೇವಸ್ಥಾನ ಕಟ್ಟವ್ರೆ, ಏನು ಗೋಪ್ತಮ್ಮ ದೇವಸ್ಥಾನ, ಒಂದು ಪಟಾಲಮ್ಮನ ದೇವಸ್ಥಾನ, ಪಟಾಲಮ್ಮನ ದೇವಸ್ಥಾನ ಒಂದಿದೆ. ಇಷ್ಟೊಂದಿದೆ ಈ ಊರಲ್ಲಿ. ಈ ಊರ್ನ ಯಾರು ಇಂಪ್ರೂವ್ ಮಾಡಕ್ ಬರೋದೇ ಇಲ್ಲ. ಇದೇ ಊರ್ನ ನಮ್ಮ ಅಯೋಧ್ಯೆ ತರ ಮಾಡ್ಬೇಕಾದ್ರೆ ನಮ್ಮ ಮೋದಿಯವ್ರಿಗೆ ಮತ್ತೇನು ನಾವೆಲ್ಲ ಓಟ್ ಹಾಕ್ಬೇಕು.
ಅವೆಲ್ಲ ಬೇಡ, ಬೇರೆ.
ಅಲ್ಲ, ಇರೋಬೇಡ, ನೀವೇನ್ ಭಯ ಬೀಳ್ಬೇಡಿ. ಮತ್ತೆ ಅವ್ರಿಗೆ ಓಟ್ ಹಾಕಿದ್ರೆ ಇಂಥ ಸಣ್ಣ ಪುಣ್ಣ ದೇವಸ್ಥಾನಗಳೆಲ್ಲಾನು ಇಂಪ್ರೂವ್ಮೆಂಟ್ ಆಗ್ತದೆ. ಇಷ್ಟಿದೆ ಸರ್ ಇಲ್ಲಿ ಹಿಸ್ಟ್ರಿ. ಒಂದು ಗುರುಗಂಜಿಕ್ಕಿಂತಾನು ಜಾಸ್ತಿ ಇಲ್ಲಿರೋದು ಲಕ್ಷ್ಮೀ ವರದರಾಜ ಸ್ವಾಮಿ. ಅವ್ರ ಬೆರಳ್ ಬೆರಳ ಮೇಲೆ ಗುರುಗಂಜಿ ಇಟ್ಕೊಂಡವ್ರೆ ಅಂತ. ಕಂಚಿಕ್ಕಿಂತಾನು ಒಂದು ಗುರುಗಂಜಿ ಅಷ್ಟು ಇದು ಟೇಕಲ್ಲು ಜಾಸ್ತಿ. ಅದ್ರ ಕಂಚಿ ಮೊದ್ಲಿದ್ದಿದ್ದು. ಆಮೇಲೆ ಆಮೇಲೆ ಇಂಗ್ಲಿಷ್ ಅವ್ರು ಬಂದ್ಮೇಲೆ ಇದನ್ನ ಸಾಕಲ್ ಮಾಡ್ಬಿಟ್ರು. ಇಷ್ಟು ಮಟ್ಟಿಗಿದೆ ಸರ್ ಇಲ್ಲಿ.
Okay sir.